ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಶುಭ ಶುಕ್ರವಾರ. ಎಲ್ಲರೂ ಕೂಡ ಹೋದವಾರ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿದ್ದೀರಾ, ವರಮಹಾಲಕ್ಷ್ಮಿಯ ಅನುಗ್ರಹವನ್ನು ಪಡ್ಕೊಂಡಿದ್ದೀರಾ. ಪೌರ್ಣಮಿಯ ದಿನ ಬಹಳ ವಿಶೇಷವಾಗಿ dattatreya ಮೂಲಮಂತ್ರ ಹೋಮದಲ್ಲಿ ಕೂಡ ಭಾಗವಹಿಸಿ ದತ್ತನ ಅನುಗ್ರಹವನ್ನು ಕೂಡ ಪಡ್ಕೊಂಡಿದ್ದೀರಾ. ಅನೇಕ ವಿಚಾರಗಳನ್ನು ತಿಳಿಸ್ಕೊಡ್ತಾ ಬಂದಿದ್ದೆ. ಇವತ್ತು ಮಹಾಲಕ್ಷ್ಮಿಯ ಒಂದು ಕೃಪಾಶೀರ್ವಾದವನ್ನು ಪಡ್ಕೊಳ್ಳೋದಕ್ಕೆ ಬಹಳ ಮುಖ್ಯ ನಾವು ಏನು ಮಾಡಬೇಕು ಅನ್ನೋದನ್ನು ತಿಳಿಸೋದಕ್ಕೆ ಪ್ರಯತ್ನ ಮಾಡ್ತೀವಿ. ಮನೆಯಲ್ಲಿ ನೆಗೆಟಿವಿಟಿ ದೂರ ಮಾಡ್ಕೊಳ್ಳೋದಕ್ಕೆ, ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ ಹಲವಾರು ಸೂಚನೆಗಳನ್ನು ನಾನು ಕೊಟ್ಟಿದ್ದೆ. ಇನ್ನು ನಮ್ಮ ಮನಸ್ಸಿನಲ್ಲಿ, ನಮ್ಮ ದೇಹದಲ್ಲಿರುವಂತಹ ನೆಗೆಟಿವಿಟಿ, ನಕಾರಾತ್ಮಕವಾದ ಚಿಂತನೆಗಳನ್ನು ದೂರ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ಇವತ್ತು ತಿಳಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಪ್ರತಿ ಶುಕ್ರವಾರಗಳಲ್ಲಿ ನಾವು ಮಹಾಲಕ್ಷ್ಮಿಯ ಅನುಗ್ರಹವನ್ನು ಪಡ್ಕೊಳ್ಳೋದಕ್ಕಾಗಿ ಹಲವಾರು ವಿಚಾರಗಳನ್ನು ತಿಳಿಸ್ತಾ ಇದ್ವಿ. ಹಾಗೆ ಇವತ್ತು ತಿಳಿಸುವಂತಹ ವಿಚಾರ ಏನಪ್ಪ ಅಂತಂದರೆ, ಪ್ರಾತಃ ಕಾಲದಲ್ಲಿ ಬಹಳ ಮುಖ್ಯವಾಗಿ ಸೂರ್ಯೋದಯದ ಸಂದರ್ಭ ಅಂತ ಹೇಳ್ತಾರೆ. ಅರುಣೋದಯ, ಸೂರ್ಯೋದಯ ಅಂತ ಹೇಳ್ತಾರೆ. ಉಷಃ ಕಾಲ, ಬ್ರಾಹ್ಮಿ ಮುಹೂರ್ತ ಕಾಲ, ಪ್ರಾತಃ ಕಾಲ ಅಂತ ಹೇಳ್ತಾರೆ. ಅದಾದ ನಂತರ ಮಧ್ಯಾಹ್ನ ಕಾಲ ಅನ್ನೋದೆಲ್ಲ ಬರುತ್ತೆ. ಈ ಸಂದರ್ಭದಲ್ಲಿ ಶುಕ್ರವಾರಗಳಲ್ಲಿ ನೀವು ಯಾವತ್ತು ಹೇಗೆ ಏನು ಮಾಡ್ತೀರೋ ಅದೆಲ್ಲ ನಿಮಗೆ ಸೇರಿದ್ದು. ಪ್ರತಿನಿತ್ಯ ಮಾಡಿ ಅಂತ ಹೇಳೋದು ನನ್ನ ಕರ್ತವ್ಯ. ಆದರೆ ಶುಕ್ರವಾರ ಬಹಳ ವಿಶೇಷವಾಗಿ ನೀವು ಮಾಡಬೇಕಾಗಿರೋದೇನಪ್ಪ, ಮನಸ್ಸಿನಲ್ಲಿ ಇರತಕ್ಕಂತಹ ನೆಗೆಟಿವ್ ಎನರ್ಜಿ, ನೆಗೆಟಿವ್ ನಕಾರಾತ್ಮಕವಾದ ಚಿಂತನೆಗಳು. ಅಯ್ಯೋ ಯಾವಾಗಲೂ ಇಷ್ಟ, ಅಯ್ಯೋ ನನಗಿವತ್ತೇನಾಗುತ್ತೋ, ಸುಮ್ಮನೆ ದಿನ ಬೆಳಿಗ್ಗೆ ಹೇಳ್ತೀನಿ, ದೇವ್ರ ಪೂಜೆ ಮಾಡ್ತೀನಿ, ಆ ಗುರುಗಳು ಈ ಗುರುಗಳು ಅಂತೀನಿ, ನನಗೇನೂ ಆಗಲಿಲ್ಲ, ಯಾಕೋ ಆರೋಗ್ಯನೇ ಸರಿ ಇಲ್ಲ, ಯಾಕೋ ತಲೆನೇ ಸರಿ ಇಲ್ಲ, ನಾನು ಇವತ್ತು ಹೋದರೆ ಅಲ್ಲಿ ಅವನೇನೋ ಮಾಡಿಬಿಡ್ತಾನೆ ಅನಿಸುತ್ತೆ, ಇನ್ನೇನೋ ಆಗ್ಬಿಡುತ್ತೆ. ಇದು ಸ್ಟಾರ್ಟ್ ಆಗೋದೇ ಬೆಳಗ್ಗೆ ಏಳ್ತಿದ್ದ ಹಾಗೆ ಶುರುವಾಗುವಂಥದ್ದೇ ಇದು. ಆದರೆ ಇವತ್ತು ನಾನು ಹೇಳುವಂಥದ್ದೇನಪ್ಪ ಅಂತಂದರೆ, ಶುಕ್ರವಾರಗಳಲ್ಲಿ ಆದಷ್ಟು ಸೂರ್ಯೋದಯ ಕಾಲಕ್ಕೆ ಏಳೋದಕ್ಕೆ ಪ್ರಯತ್ನ ಮಾಡಿ. ನೀವು ಅವತ್ತು 4 ಗಂಟೆಗೆ ಬಂದು ಮಲಗಿರಿ. ಗುರುವಾರ ರಾತ್ರೆಲ್ಲ ಜರ್ನಿ ಮಾಡಿಕೊಂಡು ಶುಕ್ರವಾರ ಬೆಳಗಿನ ಜಾವ 4 ಗಂಟೆಗೆ ಬಂದು ಮಲ್ಕೊಳ್ತೀವಿ ಅಂದರೂ ಕೂಡ ಮಲ್ಕೊಳ್ಳೋದನ್ನು ಬಿಟ್ಟು ಸಾಧ್ಯ ಆದರೆ ಮಲ್ಕೊಂಡು ಏಳಕ್ಕೆ ಸಾಧ್ಯ ಆದರೆ ಎದ್ಬಿಡಿ, ಇಲ್ಲದೇ ಇದ್ದರೆ ಸೂರ್ಯೋದಯಕ್ಕೆ ಮುಂಚಿತವಾಗಿ ಯಾವುದೇ ಪ್ರಯತ್ನದಲ್ಲಿ ಎದ್ದು ಕೂತ್ಕೊಳ್ಳಿ. ಎದ್ದು ಸಾಧ್ಯ ಆದರೆ ಸ್ನಾನ ಮಾಡಿ, ಸ್ನಾನ ಆಗಲಿಲ್ಲ ಅಂತಂದರೆ ಕೈಕಾಲು ಮುಖಗಳನ್ನು ತೊಳ್ಕೊಂಡು ನೀವು ನಿಮ್ಮ ದೇವರ ಕೋಣೆಯ ಮುಂಭಾಗದಲ್ಲಿ ಕೂತ್ಕೊಂಡು 2 ಅಥವಾ 3 ನಿಮಿಷಗಳ ಕಾಲ ಮಹಾಲಕ್ಷ್ಮೀ ನಮಃ, ಮಹಾಲಕ್ಷ್ಮೀ ನಮಃ, ಮಹಾಲಕ್ಷ್ಮೀ ನಮಃ. ಅದರಿಂದ ಶ್ರೀಂ ಹೇಳ್ಕೊಳ್ತಿರೋ, ಓಂ ಹೇಳ್ಕೊಳ್ತಿರೋ, ಹ್ರೀಂ ಹೇಳ್ಕೊಳ್ತಿರೋ ಅದೆಲ್ಲ ನಿಮಗೆ ಸೇರಿದ್ದು. ಮಹಾಲಕ್ಷ್ಮಿ ಧ್ಯಾನ ಮಾಡಬೇಕು. ಏನಕ್ಕೆ ಧ್ಯಾನ ಮಾಡಬೇಕು ಅಂತಂದರೆ, ನಮ್ಮ ಮನಸ್ಸಿನ ಮೇಲೆ ನಿನ್ನ ಲಕ್ಷ್ಯವನ್ನು ಕೊಡು ತಾಯಿ ಅಂತ ಕೇಳ್ಕೊಳ್ಬೇಕು. ಅಂದರೆ ನಮ್ಮ ಮನಸ್ಸಿನಲ್ಲಿರುವಂತಹ ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡು ಅಂತ ಹೇಳಿ ಎರಡೇ ಎರಡು ಲವಂಗವನ್ನು ತಗೊಳ್ಳಿ, 2 ಕರ್ಪೂರವನ್ನು ತಗೊಳ್ಳಿ. ಸೂರ್ಯೋದಯದ ಸಂದರ್ಭದಲ್ಲಿ ಒಂದು ಕರ್ಪೂರಕ್ಕೆ ತುಪ್ಪವನ್ನು ಹಚ್ಚಿ ಅದನ್ನು ಲವಂಗ 2 ಲವಂಗದ ಮೇಲಿಡಿ, ಇನ್ನೊಂದು ಕರ್ಪೂರವನ್ನು ಸುಮ್ಮನೆ ಹಾಗೆ ಇಡಿ. ಎರಡೂ ಕರ್ಪೂರವನ್ನು ಹಚ್ಚಿ ಲವಂಗ ಅದು ಕರ್ಪೂರದ ಬೆಂಕಿಯಲ್ಲಿ ಸುಡುವಂತೆ ಮಾಡಿ ಅದು ಕರ್ಪೂರ ಪೂರ್ತಿ ಶಾಂತ ಆಗೋವರೆಗೂ ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಅಮ್ಮ, ಯಾವುದೇ ವಿಧದಲ್ಲಿ ನಾನು ದೋಷಪೂರಿತನಾಗಿದ್ದರೂ ಕೂಡ ಆ ದೋಷಗಳನ್ನು ನಿವಾರಣೆ ಮಾಡುವಂತಹ ಶಕ್ತಿ ನಿನಗಿದೆ. ಹೇಗೆ ಈ ಕರ್ಪೂರ ಬೆಳಗಿತೋ ಅದೇ ಪ್ರಕಾರವಾಗಿ ಕರ್ಪೂರ ಹೇಗೆ ಲವಂಗವನ್ನು ಸುಟ್ಟು ಭಸ್ಮ ಮಾಡ್ತೋ ಅದೇ ಪ್ರಕಾರವಾಗಿ ನನ್ನ ಮನಸ್ಸಿನಲ್ಲಿರುವಂತಹ ನೆಗೆಟಿವ್ ಎನರ್ಜಿಯನ್ನು, ನಕಾರಾತ್ಮಕ ಚಿಂತನೆಗಳನ್ನು ಸುಟ್ಟು ಭಸ್ಮ ಮಾಡುತ್ತಾಯಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಓಂ ಶ್ರೀಂ ಮಹಾಲಕ್ಷ್ಮಿಯೈ ನಮಃ, ಓಂ ಶ್ರೀಂ ಮಹಾಲಕ್ಷ್ಮೀ ನಮಃ ಅಂತ ಹೇಳಿ ಕೇವಲ 3 ನಿಮಿಷಗಳು ಕರ್ಪೂರ ಉರಿದು ಭಸ್ಮ ಆಗೋದಕ್ಕೆ 3 ನಿಮಿಷಗಳು ಕೂಡ ಆಗೋದಿಲ್ಲ. ಆ 3 ನಿಮಿಷಗಳ ಕಾಲ ಪ್ರತಿ ಶುಕ್ರವಾರ ಪ್ರಾತಃ ಕಾಲದಲ್ಲಿ ಧ್ಯಾನ ಮಾಡಿ ನೋಡಿ ನಿಮ್ಮ ಮನಸ್ಸಿನಲ್ಲಿ ಆಗ್ತಾ ಇರುವಂತಹ ನಕಾರಾತ್ಮಕ ಶಕ್ತಿ ಯಾವ ರೀತಿಯಲ್ಲಿ ದೂರ ಆಗುತ್ತೆ ಅನ್ನೋದನ್ನು ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.
ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.